ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ. ನೀವು ಪ್ರತಿದಿನ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರ ಹಾಗೆಯೇ ಅಮೆರಿಕನ್ ಡಾಲರ್ ಎದುರು ರೂಪಾಯಿ ಮೌಲ್ಯ ಎಷ್ಟು ಎಂದು ತಿಳಿದುಕೊಳ್ಳಬೇಕಾ? ಹಾಗಿದ್ರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗ್ತಿದೆ ಎಂದಾದಲ್ಲಿ ಒಂದು ಲೈಕ್ ಕೊಡಲು ಮರೆಯದಿರಿ. ಭಾರತೀಯ ಸಂಸ್ಕೃತಿಯಲ್ಲಿ ಚಿನ್ನ ಕೇವಲ ಒಂದು ಆಭರಣವಲ್ಲ, ಅದೊಂದು ಆರ್ಥಿಕ ಭದ್ರತೆಯ ಸಂಕೇತ. ಶುಭ ಸಮಾರಂಭದಿಂದ ಹಿಡಿದು ಕಷ್ಟಕಾಲದವರೆಗೂ ನಮ್ಮ ಕೈ ಹಿಡಿಯುವಂತಹ ಒಂದು ಅಮೂಲ್ಯ ಆಸ್ತಿ. ಇದು ಹಣದುಬ್ಬರದ ವಿರುದ್ಧ ರಕ್ಷಣೆಯಾಗಿಯೂ ಕೆಲಸ ಮಾಡುತ್ತದೆ. ಹಾಗಾದರೆ ಇಂದಿನ ಚಿನ್ನದ ಮಾರುಕಟ್ಟೆ ಹೇಗಿದೆ ನೋಡೋಣ ಬನ್ನಿ. ಈ ಮಾಹಿತಿ ಜಿ ಎಸ್ ಟಿ, ವೇಸ್ಟೇಜ್, ಇತರೆ ಚಾರ್ಜ್ ಹೊರತುಪಡಿಸಿದ ಮಾಹಿತಿಯಾಗಿದೆ. ಕರ್ನಾಟಕದ ಮಾರುಕಟ್ಟೆಯಲ್ಲಿ ಚಿನ್ನದ ದರ ಹಾಗೆಯೇ ಬೆಳ್ಳಿಯ ದರ ಇಂದು ಗಗನಕ್ಕೇರಿದೆ ಒಂದೇ ದಿನದಲ್ಲಿ ಅಂತ ಹೇಳ್ಬೋದು. ಇಂದಿನ ಚಿನ್ನದ ದರ ಹೇಗಿದೆ ಅನ್ನೋದನ್ನು ನೋಡೋದಾದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಗ್ರಾಂ ಬೆಲೆ ಇಂದು ಹದಿಮೂರು ಸಾವಿರದ ಇನ್ನೂರ ಅರವತ್ತಾರು ರೂಪಾಯಿ, ನಿನ್ನೆ ಹದಿಮೂರು ಸಾವಿರದ ಮೂವತ್ತೊಂದು ರೂಪಾಯಿ ಇತ್ತು. ಬದಲಾವಣೆ ನೂರ ತೊಂಬತ್ತೊಂದು ರೂಪಾಯಿ ಒಂದೇ ದಿನಕ್ಕೆ ಏರಿಕೆಯನ್ನು ಕಂಡಿರೋದು. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಒಂದು ಗ್ರಾಂ ದರ ಇಂದು ಹನ್ನೆರಡು ಸಾವಿರದ ನೂರ ಅರವತ್ತು ರೂಪಾಯಿ, ನಿನ್ನೆಯ ದರ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿ ಇತ್ತು. ಬದಲಾವಣೆ ನೂರ ಎಪ್ಪತ್ತೈದು ರೂಪಾಯಿ ಒಂದೇ ಬಾರಿಗೆ ಏರಿಕೆಯನ್ನು ಕಂಡಿರುವಂಥದ್ದು. ಹದಿನೆಂಟು ಕ್ಯಾರೆಟ್ ಚಿನ್ನದ ಒಂದು ಗ್ರಾಂ ಬೆಲೆ ಇಂದಿನ ದರ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರೂಪಾಯಿ, ನಿನ್ನೆಯ ದರ ಒಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ರು ಇತ್ತು. ಬದಲಾವಣೆ ನೂರ ನಲವತ್ತ್ಮೂರು ರೂಪಾಯಿ ಏರಿಕೆಯನ್ನು ಕಂಡಿರುವಂಥದ್ದು. ಬೆಳ್ಳಿಯ ಮಾರುಕಟ್ಟೆ ನೋಡಿದರೆ ನಿನ್ನೆಯ ದರಕ್ಕೆ ಹೋಲಿಸಿದರೆ ಇಂದು ಅಧಿಕವಾಗಿಯೇ ಏರಿಕೆಯನ್ನು ಕಂಡಿದೆ. ಬೆಳ್ಳಿಯ ದರ ಒಂದು ಕೆ ಜಿಗೆ ಎರಡು ಲಕ್ಷದ ನಾಲ್ಕು ಸಾವಿರ ರೂಪಾಯಿಗೆ ಏರಿರುವಂಥದ್ದು. ನಿನ್ನೆಯ ದರ ಒಂದು ಲಕ್ಷದ ತೊಂಬತ್ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಇತ್ತು. ಬೆಳ್ಳಿ ದರ ಒಂದು ಗ್ರಾಮ್ಗೆ ಇನ್ನೂರ ನಾಲ್ಕು ರೂಪಾಯಿ ಆಗುತ್ತೆ. ಸೊ ನಿನ್ನೆಗಿಂತ ಇಂದು ಮೂರು ಸಾವಿರ ರೂಪಾಯಿ ಒಂದು ಕೆ ಜಿ ಬೆಳ್ಳಿಗೆ ಏರಿಕೆಯನ್ನು ಕಂಡಿರುವಂಥದ್ದು. ಚಿನ್ನ ದರ ಹಾಗೆಯೇ ಬೆಳ್ಳಿ ದರ ಇಂದು ಗಗನಕ್ಕೇ ಏರಿವೆ ಅಂತ ಹೇಳ್ಬೋದು. ಆರ್ಥಿಕತೆಯ ಮೇಲೆ ನೇರ ಪರಿಣಾಮ ಬೀರುವ ಇಂದಿನ ದರಗಳ ವಿಚಾರಕ್ಕೆ ಬಂದರೆ ಪೆಟ್ರೋಲ್ ದರ ಒಂದು ಲೀಟರ್ಗೆ ಇಂದು ಕರ್ನಾಟಕದಲ್ಲಿ ನೂರ ಮೂರು ರೂಪಾಯಿ ಐವತ್ನಾಲ್ಕು ಪೈಸೆ, ಡೀಸೆಲ್ ದರ ಒಂದು ಲೀಟರ್ಗೆ ತೊಂಬತ್ತು ರೂಪಾಯಿ ಮೂರು ಪೈಸೆ. ಕೊನೆಯದಾಗಿ ಅಂತಾರಾಷ್ಟ್ರೀಯ ವಹಿವಾಟಿಗೆ ಅತ್ಯಂತ ಮುಖ್ಯವಾದ ರೂಪಾಯಿ ಮತ್ತು ಡಾಲರ್ನ ವಿನಿಮಯ ದರ ನೋಡೋದಾದಲ್ಲಿ ಇಂದು ಅಮೆರಿಕನ್ ಡಾಲರ್ ಎದುರು ರೂಪಾಯಿಯು ಮತ್ತೊಂದು ಹೊಸ ಕನಿಷ್ಠ ಮಟ್ಟಕ್ಕೆ ಕುಸಿದಿದೆ ಅಂತ ಹೇಳ್ಬೋದು. ಇಂದು ಅಮೆರಿಕನ್ ಡಾಲರ್ ಎದುರು ಭಾರತೀಯ ರೂಪಾಯಿ ಮೌಲ್ಯ ಸುಮಾರು ತೊಂಬತ್ತು ರೂಪಾಯಿ ಮೂವತ್ತ್ನಾಲ್ಕು ಪೈಸೆ ರೂಪಾಯಿಗಳಿಗೆ ವಹಿವಾಟನ್ನು ನಡೆಸಿದೆ. ಹೆಚ್ಚುತ್ತಿರುವ ವ್ಯಾಪಾರ ಕೊರತೆ ಮತ್ತು ವಿದೇಶಿ ಬಂಡವಾಳದ ಹೊರಹರಿವು ಅಂದರೆ F P I over outflow ಕಾರಣದಿಂದಾಗಿ ರೂಪಾಯಿಯ ಮೌಲ್ಯವು ಗಣನೀಯವಾಗಿ ಕುಸಿಯುತ್ತಿದೆ. ಡಾಲರ್ ಎದುರು ರೂಪಾಯಿಯು ಸತತವಾಗಿ ದುರ್ಬಲಗೊಳ್ಳುತ್ತಿರುವುದು ಆಮದುಗಳನ್ನು ಇನ್ನಷ್ಟು ದುಬಾರಿಯನ್ನಾಗಿ ಮಾಡಲಿದೆ ಅಂತ ಹೇಳಿ ನೋಡ್ಬೋದು. ಇದು ಇಂದಿನ ಮಾರುಕಟ್ಟೆಯ ಸಮಗ್ರ ಚಿತ್ರಣವಾಗಿತ್ತು. ಮಾರುಕಟ್ಟೆಯ ಮುಂದಿನ ಬದಲಾವಣೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಾಳೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.